ದೇಶದ ಪ್ರಸ್ತುತ ರಾಜಕಾರಣದಲ್ಲಿ ಪ್ರಧಾನ ಪಾತ್ರ ನಿರ್ವಹಿಸುತ್ತಿರುವ ಜನತಾದಳ ಪಕ್ಷವು ಯಾವತ್ತೂ ಜನಪರ ಚಿಂತನೆ ಮತ್ತು ಜನೋಪಯೋಗಿ ಕಾರ್ಯಗಳಿಂದ ಜನಪರ ಮನಸ್ಸಲ್ಲಿ ಶಾಶ್ವತವಾಗಿ ನೆಲೆಯನ್ನ ಕಾಯ್ದುಕೊಂಡಿದೆ. ಈ ಕಾರಣಕ್ಕಾಗಿ ಪ್ರಸ್ತುತ ಬಿಹಾರ ರಾಜ್ಯದಲ್ಲಿ ನಮ್ಮ ಪಕ್ಷವು ಆಡಳಿತ ನಡೆಸ್ತಾ ಇದ್ದು, ಮುಂಬರುವ ದಿನಗಳಲ್ಲಿ ಸಂಘಟನೆಯ ಮೂಲಕ ಕರ್ನಾಟಕ ರಾಜ್ಯದಲ್ಲಿಯೂ ಪಕ್ಷವನ್ನ ಸದೃಢಗೊಳಿಸುವ ಕಾರ್ಯ ಪ್ರಗತಿಯಲ್ಲಿದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ. ದೇಶದ ಪ್ರಸ್ತುತ ರಾಜಕಾರಣದಲ್ಲಿ ಪ್ರಧಾನ ಪಾತ್ರ ನಿರ್ವಹಿಸ್ತಾ ಇರುವ ಜನತಾದಳ ಸಂಯುಕ್ತ ಪಕ್ಷವು ಯಾವತ್ತೂ ಜನಪರ ಚಿಂತನೆ ಮತ್ತು ಜನೋಪಯೋಗಿ ಕಾರ್ಯಗಳಿಂದ ಜನಮನಸ್ಸಲ್ಲಿ ಶಾಶ್ವತವಾಗಿ ನೆಲೆಯನ್ನ ಕಾಯ್ದುಕೊಂಡಿದ್ದಾರೆ. ಈ ಕಾರಣಕ್ಕಾಗಿ ಪ್ರಸ್ತುತ ಬಿಹಾರ ರಾಜ್ಯದಲ್ಲಿ ನಮ್ಮ ಪಕ್ಷವು ಆಡಳಿತ ನಡೆಸ್ತಾ ಇದ್ದು, ಮುಂಬರುವ ದಿನಗಳಲ್ಲಿ ಸಂಘಟನೆಯ ಮೂಲಕ ಕರ್ನಾಟಕ ರಾಜ್ಯದಲ್ಲಿಯೂ ಪಕ್ಷವನ್ನು ಸದೃಢಗೊಳಿಸಿ ಈ ಕಾರ್ಯ ಪ್ರಗತಿಯಲ್ಲಿದ್ದು, ಈ ನಿಟ್ಟಲ್ಲಿ ಸಮಗ್ರ ಮತ್ತು ವ್ಯಾಪಕ ಚರ್ಚೆ ನಡೀತಿದೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಲಾಗಿದೆ.
ಇರಲಿಲ್ಲ. ಈಗ ಒಂದು ನಮ್ಮ ಶಂಕರ್ ರೆಡ್ಡಿ ಪಾಟೀಲ್ ಅವ್ರನ್ನ ಇಲ್ಲಿ ಕಲಬುರಗಿ ಜಿಲ್ಲೆಯ ಸಂಯುಕ್ತ ಜನತಾದಳದ ಅಧ್ಯಕ್ಷರನ್ನಾಗಿ ನಾವು ಆಯ್ಕೆ ಮಾಡಿ, ನಮ್ಮೆಲ್ಲ ಪದಾಧಿಕಾರಿಗಳು, ರಾಜ್ಯ ಮಟ್ಟದ ಪದಾಧಿಕಾರಿಗಳು ಎಲ್ಲರೂ ಆಯ್ಕೆ ಮಾಡಿ ನಾವು ಈ ವಿಷಯವನ್ನು ಕೇಂದ್ರಕ್ಕೂ ಕೂಡ, ಕೇಂದ್ರ ಅಂತಂದರೆ ನಿತೀಶ್ ಕುಮಾರ್ ಅವರಿಗೆ ತಿಳಿಸೋದಕ್ಕೆ ಅಂತ ಒಂದೆಲ್ಲ ಸಿದ್ಧತೆ ಮಾಡ್ಕೊಂಡಿದ್ದೀವಿ. ಜೊತೆಗೆ ನಾವು ಚುನಾವಣಾ ರಾಜಕಾರಣ ಅಂದರೆ ಚುನಾವಣೆ ಅನ್ನೋಂಥದ್ದು ಅದರದ್ದು ಒಂದು ಅವಿಭ ಬರೀ ಚುನಾವಣೆಯೇ ರಾಜಕಾರಣ ಅಲ್ಲ, ರಾಜಕಾರಣದಲ್ಲಿ ಚುನಾವಣೆ ಅನ್ನೋದೊಂದು ಅವಿಭಾಜ್ಯ ಅಂಗ. ಆ ಥರದ ಚುನಾವಣೆಗಳಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಬೇಕು ಅಂತಂದೇಳಿ ಈಗ ಈ ಭಾಗದಲ್ಲಿ ಶಿಕ್ಷಕರ ಕ್ಷೇತ್ರ ಏನಿದೆ, ಆ ಶಿಕ್ಷಕರ ಕ್ಷೇತ್ರಕ್ಕೆ ನಾವು ಶಂಕರ್ ರೆಡ್ಡಿ ಪಾಟೀಲ್ರವ್ರನ್ನ ನಾವು ನಮ್ಮ ಅಭ್ಯರ್ಥಿಯಾಗಿ ನಾವು ಆರಿಸ್ಕೊಂಡಿದ್ದೀವಿ.
ಪ್ರೊಫೆಸರ್
ಪ್ರೊಫೆಸರ್ ಶಂಕರ್ ರೆಡ್ಡಿ ಪಾಟೀಲ್ರು ಅವರು ಹಲವಾರು ವರ್ಷ,
ನಲವತ್ತು ವರ್ಷ.
ನಲವತ್ತು ನಾಲ್ಕು ದಶಕಗಳ ಕಾಲ ಎಲ್ಲ ಎಲ್ಲರಿಗೂ ಕೂಡ ಒಂದು ತರಬೇತಿ ಕೊಟ್ಟಿರುವಂಥವ್ರು. ಅವ್ರದ್ದು ಚಿಂತನೆಗಳು ತುಂಬ ಚೆನ್ನಾಗಿದೆ. ನಮ್ಮ ಭವಿಷ್ಯದ ಬಗ್ಗೆ ಹೆಚ್ಚು ಯೋಚನೆ ಮಾಡ್ತಾರೆ, ಯಾವ ಥರ ಇರಬೇಕು ನಮ್ಮ ಭವಿಷ್ಯ ಅಂತ ಅನ್ನೋದನ್ನು. ಹಾಗಾಗಿ ಅವರನ್ನು ನಮ್ಮ ಅಭ್ಯರ್ಥಿಯನ್ನಾಗಿ ನಾವು ಆರಿಸ್ಕೊಂಡಿದ್ದೇವೆ.
Bureau report, S S V news, Kalaburagi.